ಹಾಯ್ ಕನ್ನಡಿಗರೇ, welcome back to another video. ನಿನ್ನೆ ಗುಡ್ಡದ ರಂಗನಾಥ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿಂದ ಬಂದಮೇಲೆ ನೆಕ್ಸ್ಟ್ ಸ್ವಲ್ಪ ಟೀ ಕುಡಿಯೋಣ ಅಂತ ಎಲ್ಲರೂ ಕೂತ್ಕೊಂಡ್ವಿ. ಎಲ್ಲ ಲೆಮನ್ ಟೀ ಕುಡಿದ್ವಿ. ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊಂಡು ರಿಲ್ಯಾಕ್ಸ್ ಆಗಿದ್ದು. ಅಲ್ಲಿಂದ ಹಳೆ ನೆನಪುಗಳನ್ನೆಲ್ಲ ಮೆಲುಕು ಹಾಕ್ತಾಯಿದ್ವಿ. ಅಲ್ಲಿ ಏನೇನು ತಿಂಡಿ ಇತ್ತು ಅದೆಲ್ಲ ನೋಡ್ತಾಯಿದ್ವಿ. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಆ ಥರ. ನಾನು ಅವಲಕ್ಕಿ ಮತ್ತು ಬೋಟಿ ತೊಗೊಂಡ್ರು. ಅಲ್ಲಿಂದ ಕುಣಿಗಲ್ಗೆ ಹೊರಟ್ವಿ. ಅತ್ತೆ ಸಾಂಬಾರು ರೆಡಿ ಮಾಡಿದರು, ಬೇಳೆ ಸಾರು. ಅಲ್ಲಿ ಚೆನ್ನಾಗಿ ಊಟ ಮಾಡಿದ್ವಿ, ಬೇಳೆ ಸಾರು ಅನ್ನ. ಇದು ಯಾಕಂದರೆ ತುಂಬ ದಿವಸ ಆಗಿತ್ತು ಅವ್ರ ಮನೆಗೆ ಹೋಗಿ, ಒಂದು ವರ್ಷ ಮೇಲಾಗಿತ್ತು. ಅಲ್ಲಿಂದ ನೆಕ್ಸ್ಟು ಆದಿಚುಂಚನಗಿರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದಿಚುಂಚನಗಿರಿ ಮಠಕ್ಕೆ ಹೊರಟ್ವಿ. ಹಬ್ಬ ಮೆಟ್ಲು ಹತ್ತೋಷ್ಟ್ರೊಳಗೆ ಸುಸ್ತಾಯಿತು. ಫಸ್ಟ್ ಸ್ಟಾರ್ಟಿಂಗ್ ನೋಡಿದೆ ಹೋಗ್ಬಿಡ್ಬೋದು ಅಂತ. ಆಮೇಲೆ ನೋಡ್ತಾ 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 ಹತ್ತುತ್ತಾ ಬೇಡಪ್ಪ ಯಾಕಾದರೂ ಅಂದ್ಕೊಂಡ್ವಿ. ಅದು ಕಾರ್ ಈ ಕಡೆಯಿಂದ ಹೋಗಿ ಹಿಂದೆ ಜಾಗ ಇದೆ ಕಾರ್ ಬರೋಕ್ಕೆ. ನಾವು ಅದೇ ಫಸ್ಟ್ ಟೈಮ್ ಹೋಗಿದ್ದು. ಆಮೇಲೆ ತುಂಬ ಲೇಟಾಗಿಬಿಟ್ಟಿತ್ತು, ಇನ್ನೊಂದು ಹಾಫ್ ಆನ್ ಅವರ್ ಏನೋ ಇತ್ತು ಅಷ್ಟೇ, ಕ್ಲೋಸ್ ಮಾಡ್ತಾರೆ ಅಂದ್ಬಿಟ್ಟು ಹಿಂಗೆ ಹೋಗ್ಬಿಡೋಣ ಬಿಡಿ ಅಂತ ಬೇಗ ಹತ್ತಿದ್ವಿ. ನನಗಂತೂ ಹೋಗ್ತಾ ಹೋಗ್ತಾ ಆಗ್ತಾಯಿಲ್ಲ. ಆಮೇಲೆ ನಮ್ಮ ತಮ್ಮ ಎಲ್ಲ ತೋರಿಸಿದ್ರು, ಈ ಥರ ಸೈಡಲ್ಲಿ ಹೋಗು, ಆವಾಗ ನೋವಾಗಲ್ಲ, ಕಾಲು ನೋವು ಬರಲ್ಲ ಅಂತ. ಅಲ್ಲಿ ಮೇಲೆ ಹೋಗ್ತಾಯಿದ್ದಾರೆ ನೋಡಿ, ಆ ಥರ ಹೋಗು ಅಂತ ತೋರಿಸ್ತಾಯಿದ್ರು. ಕ್ರಾಸಲ್ಲಿ ಹೋದರೆ ಕಾಲು ನೋವು ಬರಲ್ಲ ಅಂತ ಹೇಳಿ. ಹಂಗೂ ಏನೋ ಸಾಹಸ ಮಾಡಿ ಹತ್ಕೊಂಡು ಹೋದೆ. ನಾನು ಹಂಗೂ ಬರಲ್ಲ ಅಂತ ಮತ್ತೆ ಬಂದಮೇಲೆ ಅರ್ಧಕ್ಕೆ ನಿಲ್ಲಬಾರ್ದು ಅಂದ್ಬಿಟ್ಟು ಮತ್ತೆ ಎಲ್ಲ ಕಾಮಿಡಿ ಮಾಡ್ಕೊಂಡು ಹಂಗೆ ಹತ್ಕೊಂಡು ಹೋದ್ವಿ. ಸ್ವಲ್ಪ ಜೇನೆಲ್ಲ ಕಟ್ಟಿತ್ತು, ಅದು ಕೆಳಗೆ ಬಿದ್ದಿತ್ತು. ಹಂಗೆ ನೋಡ್ಕೊಂಡು ಎಲ್ಲ ಹೋದ್ವಿ. ಮೇಲೆ ಬರ್ತಾಯಿದ್ದಂಗೆ ಅರಶಿನ ಕುಂಕುಮ ಎಲ್ಲ ಇಟ್ಟಿದ್ದರು ಕಟ್ಟೆ ಮೇಲೆ. ಆಮೇಲೆ ದೇವಸ್ಥಾನದ ಕೆಲಸ ಇನ್ನೂ ನಡೀತಾಯಿತ್ತು, ಹೊಸ್ದಾಗಿ ಮಾಡ್ತಾಯಿರೋದು ಇದು. ಕಲ್ಲಿನ ಕೆಲಸ ಎಲ್ಲ ನಡೀತಾಯಿದ್ವು. ಅದನ್ನು ಹಂಗೆ ವಿಡಿಯೋ ಮಾಡ್ಕೊಂಡು ನಮ್ಮ ಅಣ್ಣನೂ ಕೊಟ್ಬಿಟ್ಟೆ ಕ್ಯಾಮ್ರಾ, ನನಗೆ ಆಗ್ತಾಯಿಲ್ಲ ನೀನೇ ವಿಡಿಯೋ ಮಾಡಪ್ಪ ಅಂತ. ಅದು ನಮಗೆ ಟೈಮ್ ಆಗೋಗ್ಬಿಟ್ಟಿತ್ತು, ಒಂದು 20-30 ಮಿನಿಟ್ಸ್ ಅಷ್ಟೇ ಟೈಮ್ ಇತ್ತು. ಅದಕ್ಕೆ ಆದಷ್ಟು ಬೇಗ ತೋರಿಸೋ ಪ್ರಯತ್ನ ಮಾಡಿದ್ವಿ. ಫೈನಲಿ ಆದಿಚುಂಚನಗಿರಿ ಮಠಕ್ಕೆ ರೀಚ್ ಆದ್ವಿ, ಕಾಲಭೈರವೇಶ್ವರ ದೇವಸ್ಥಾನಕ್ಕೆ.
ಅಲ್ಲೇನಂದರೆ ನಮ್ಗೆ ಹೋಗ್ಬೇಕಾದ್ರೆ ಅಷ್ಟು ಗೊತ್ತಾಗಿಲ್ಲ, ಒಂದು ಲೈಟ್ ವ್ಯವಸ್ಥೆನೂ ಇಲ್ಲ ರೋಡಲ್ಲಿ. ಹೆಂಗೋ ಬೇಗ ಟೈಮ್ ಆಯ್ತಲ್ಲ ಅಂತ ಬಂದುಬಿಟ್ವಿ. ತುಂಬ ಪ್ರಾಬ್ಲಮ್ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರ ಗಮನ ಹರಿಸ್ಬೇಕು. ತುಂಬ ಜನ ಹೋಗ್ತಾರೆ ದಿನ, ಒಂದು ಬೀದಿ ದೀಪ ಇಲ್ಲ ಅಲ್ಲಿ ಹೊರಗಡೆ. ನೋಡಿ, ಇಲ್ಲೂ ಟೈಮ್ ತೋರಿಸ್ತೀನಿ. ನಾವು ಹೋದಾಗ 7:25, 7:30 ಆಗಿತ್ತು. ಅದು ಬೇಗ ಕ್ಲೋಸ್ ಮಾಡ್ತಾರೆ, ಆಮೇಲೆ ಮಹಾಮಂಗಳಾರತಿ ಆಗುತ್ತೆ ಅಂತ ಬೇಗ ಬೇಗ ಹೋಗಿ ನೋಡ್ಬಿಡೋಣ ಅಂತ ಬಂದ್ವಿ. ನೋಡಿ, ಟೈಮು 7:25 ಆಗಿತ್ತು. ಆಮೇಲೆ ದೇವ್ರ ದರ್ಶನ ಆಯಿತು. ಒಳಗಡೆ ಹೋಗ್ತಿದ್ದಂಗೆ ಕಾಲಭೈರವನ ಆಶೀರ್ವಾದ ತಗೊಳ್ಳಿ. ಇದೇ ದೇವಸ್ಥಾನ, ಮಂಟಪ, ಗರ್ಭಗುಡಿ. ಬೇಗ ದರ್ಶನ ಆಯಿತು. ಆಮೇಲೆ ಹಂಗೆ ಹೊರಗಡೆ ಎಲ್ಲ ನೋಡೋಣ ಮಂಟಪ ಅಂತ ನೋಡ್ತಾಯಿದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಮಾತ್ರ. ಒಂದಿನ ಟ್ರಿಪ್ಪಿಗೆ ನೀವು ಹೋಗ್ತೀರಾ ಅಂದ್ರೂ ತುಂಬ ಚೆನ್ನಾಗಿರುತ್ತೆ. ಗಣಪತಿ ವಿಗ್ರಹ, ಸುಬ್ರಹ್ಮಣ್ಯ ವಿಗ್ರಹ, ಹೊರಗಡೆ ಎಲ್ಲ ವಿಗ್ರಹಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಕಲ್ಲಿಗೂ ಒಂದೊಂದು ವಿಗ್ರಹಗಳನ್ನ ಇಟ್ಟಿದ್ದಾರೆ. ಫುಲ್ಲು ದೇವಸ್ಥಾನ ಸುತ್ತ ಹೊಡ್ಕೊಂಡು ಬಂದ್ವಿ. ಇದು ಸುಬ್ರಹ್ಮಣ್ಯ ಸ್ವಾಮಿದು.
ದೇವಸ್ಥಾನದಿಂದ ಹೊರಗೆ ಬಂದಮೇಲೆ ಇಲ್ಲಿ ಗಣಪತಿದೊಂದು ವಿಗ್ರಹ ಕೆತ್ತಿದ್ರು, ತುಂಬ ಚೆನ್ನಾಗಿತ್ತು. ಆಮೇಲೆ ಮತ್ತೆ ನನಗೆ ಹತ್ತಕ್ಕಾಗಲ್ಲ ಅಂತ ನಮ್ಮ ತಮ್ಮನ ಮಗ ಇದ್ದ, ಅವನು ಕೊಟ್ಟೆ, ಅವನು ವಿಡಿಯೋ ಮಾಡ್ಕೊಂಡು ಬಂದ. ಇಲ್ಲಿ ಗಣೇಶ ಕೆತ್ತಿದ್ದಾರೆ. ಮೇಲೂ ದೇವಸ್ಥಾನ ಇದೆ, ಬಟ್ ನಾವು ಹೋಗೋಕ್ಕಾಗಿಲ್ಲ, ತುಂಬ ಮೆಟ್ಲಿತ್ತು, ರಾತ್ರಿನೂ ಆಗೋಗಿತ್ತು. ಒಂದು 20 ನಿಮಿಷ ಅಷ್ಟೇ ಟೈಮ್ ಇದ್ದಿದ್ದು. ಅದಕ್ಕೆ ಅದೊಂದು ತೆಕ್ಕೊಂಡು ಹಾಗೆ ದಾಸೋಹಕ್ಕೆ ಹೋಗ್ಬೇಕಿತ್ತು ಊಟ ಮಾಡೋಕ್ಕೆ, ಅಲ್ಲಿ ಹೊರಟ್ವಿ. ನೋಡಿ, ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ, ಅದಕ್ಕೆ ತೋರ್ಸೋಣ ಅಂತ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಮೇಲಿನ ದೇವಸ್ಥಾನ ಇತ್ತು, ನಾವು ಅದೇ ರಾತ್ರಿ ಆಗಿರೋದ್ರಿಂದ ಹೋಗೋಕ್ಕಾಗಿಲ್ಲ. ಇದು ಹೊರಗಡೆಯಿಂದ ದೇವಸ್ಥಾನ. ಎಲ್ಲ ಮುಗಿದ್ಮೇಲೆ ಎಲ್ಲ ದಾಸೋಹಕ್ಕೆ ಹೋಗೋಣ ಅಂತ ಮಾತಾಡಿದ್ವಿ. ನಮ್ಮಣ್ಣ ಹೊಟ್ಟೆ ಹಸಿತಿಲ್ಲ, ನೀವು ಹೋಗಿ ಬರ್ರಿ ಅಂತ ಅಂದರು. ನಾವು ಮಾತ್ರ ಹೋಗಿ ಬಂದ್ವಿ ದಾಸೋಹಕ್ಕೆ, ನಾನು ನಮ್ಮ ತಮ್ಮ ಎಲ್ಲ. ದಾಸೋಹಕ್ಕೆ ಆಗಲೇ ಲಾಸ್ಟು ಕ್ಲೋಸ್ ಆಗ್ತಾಯಿತ್ತಲ್ಲ, ಅದಕ್ಕೆ ಲಾಸ್ಟು ಜನ ಅಷ್ಟಿರಲಿಲ್ಲ. ನಾವು ಹೋಗೋಣ ಅಂತ ಹೊರಟ್ವಿ. ತುಂಬ ಚೆನ್ನಾಗಿತ್ತು, ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ಒಂದು ವರ್ಡ್ ಹಾಕಿದ್ರು, ಅದು ನನಗೆ ತುಂಬ ಇಷ್ಟ ಆಯಿತು. ಚಿನ್ನಕ್ಕಿಂತ ಅನ್ನ ಮುಖ್ಯ, ಒಬ್ಬರು ನೀವು ಅನ್ನ ವೇಸ್ಟ್ ಮಾಡಿದ್ರೆ ಒಬ್ಬರು ಉಪವಾಸ ಇರ್ತಾರೆ, ಅದನ್ನು ನೆನಪಲ್ಲಿ ಇಟ್ಕೊಂಡು ಊಟ ಮಾಡಿ ಅಂತ ಒಂದು ವರ್ಡ್ ಬರೆದಿದ್ರು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ತುಂಬ ಚೆನ್ನಾಗಿತ್ತದು.
Thank you.